Hi all, welcome to Jyothi vlog. So ಇವತ್ತಿನ ವೀಡಿಯೋದಲ್ಲಿ ನಾನು K F C fried chicken ಯಾವ ರೀತಿ ಮಾಡೋದು ಮನೆಯಲ್ಲೇ ತುಂಬ ಸಖತ್ ಟೇಸ್ಟಿಯಾಗಿರುತ್ತೆ, ಮೇಲೆ ಕ್ರಿಸ್ಪಿಯಾಗಿ ಒಳಗಡೆ ಜ್ಯೂಸಿಯಾಗಿ ಸಖತ್ತಾಗಿರುತ್ತೆ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಸೊ ಯಾವ ರೀತಿ ಮನೆಯಲ್ಲೇ ಮಾಡೋದು, ಮನೆಯಲ್ಲೇ ಇರೋ ಇಂಗ್ರೀಡಿಯೆಂಟ್ಸಿಂದ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ನಾನು ಚಿಕ್ಕ ಬೈಲರ್ ಚಿಕನ್ ತೊಗೊಂಡಿದ್ದೀನಿ, ಅರ್ಧ ಕೆ ಜಿ ಅಷ್ಟು ತೊಗೊಂಡಿದ್ದೀನಿ. ಲೆಗ್ ಪೀಸ್ನ ನಾನು ಒಡಿಸ್ಕೊಂಬಂದಿದ್ದೆ, ಒಂದು ಮೂರು ಪೀಸ್ ಆಗುವಷ್ಟು. ಸೊ ಇದಿಷ್ಟು ಅರ್ಧ ಕೆ ಜಿ ಅಷ್ಟಿತ್ತು. ಇಲ್ಲಿ ನಾನು ಒಂದು ಮೂರು ಟೇಬಲ್ ಸ್ಪೂನಷ್ಟು ಮೊಸರನ್ನ ತೊಗೊಂಡಿದ್ದೀನಿ. ಇಲ್ಲಿ ನಾನು ಒಂದು ಕಾಲು ಕಪ್ಪಷ್ಟು ಹಾಲು ತೊಗೊಂಡಿದ್ದೀನಿ, ಒಂದು ಎಗ್ಗು, ಬೇಕಿಂಗ್ ಪೌಡರ್ ನಾನಿಲ್ಲಿ ಮೂರು ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಬೇಕಿಂಗ್ ಸೋಡಾ ಅಲ್ಲ, ಬೇಕಿಂಗ್ ಪೌಡರ್ ಇಲ್ಲಿ. ಮತ್ತು ಒಂದು ಮೂರು ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿ, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮತ್ತು ಲೆಮನ್ ಅರ್ಧ ತೊಗೊಂಡಿದ್ದೀನಿ. ವೆನಿಗರ್ ಇದ್ದರೆ ವೆನಿಗರು ಹಾಕ್ಬೋದು. ಹಾಗೆಯೇ ಇಲ್ಲಿ ಗರಂ ಮಸಾಲ ಮತ್ತು ಪೆಪ್ಪರ್ ಪೌಡರ್ನ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಕಾರ್ನ್ಫ್ಲೇಕ್ಸ್ನ ತೊಗೊಂಡಿದ್ದೀನಿ, ಮಿಕ್ಸ್ಚರಲ್ಲೆಲ್ಲ ಹಾಕ್ತಾರಲ್ಲ ಅದು. ಹಾಗೆ ಇಲ್ಲಿ ಒಂದು ಎರಡು ಕಪ್ ಆಗೋಷ್ಟು ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ. ಇಷ್ಟು ಇಂಗ್ರೀಡಿಯೆಂಟ್ಸ್ ಆದರೆ ಸಾಕಾಗುತ್ತೆ. ಸೊ ಇದಕ್ಕೆ ಮೇಯ್ನ್ ಅಂತಂದರೆ ಮನೇಲಿ ಎಲ್ಲ ಆಲ್ಮೋಸ್ಟ್ ಸಿಕ್ಕೇ ಸಿಗುತ್ತೆ. ಕಾರ್ನ್ಫ್ಲೇಕ್ಸ್ ಅಂದರೆ ಅಂಗಡಿಗಳಲ್ಲೂ ಕೊಡ್ತಾರೆ, ಪ್ಲೈನು ಕೊಡ್ತಾರೆ, ಇಲ್ಲ ಮಿಕ್ಸ್ಚರಲ್ಲಿ ಇರುತ್ತಲ್ವ ಅದನ್ನು ಕೂಡ ಸಪ್ರೇಟಾಗಿ ನೀವು ನಾವು ತೊಗೋಬೋದು. ಅದು ನಾನು ಮಿಕ್ಸ್ಚರಲ್ಲಿ ಇರೋದನ್ನೇ ನಾನು ಹಾಕ್ಕೋತಾ ಇರೋದು. ಇಲ್ಲಿ ನೋಡಿ, ನಾನು ಅರ್ಧ ಕೆ ಜಿ ಅಷ್ಟು ಚಿಕನ್ಗೆ ನಾನಿಲ್ಲಿ ಒಂದು ಮೊಟ್ಟೆ ತಗೋತಾ ಇದ್ದೀನಿ. ಒಂದು ಮೊಟ್ಟೆ ಆಗೋಷ್ಟು ಬೇಕಾಗುತ್ತೆ, ಅದನ್ನ ಹೊಡೆದು ಹಾಕ್ಕೋತಾ ಇದ್ದೀನಿ. ಅಲ್ಲೇ ಇಲ್ಲಿ ಬೇಕಿಂಗ್ ಪೌಡರ್ನ ತೊಗೊಂಡಿದ್ದೀನಿ. ಬೇಕಿಂಗ್ ಪೌಡರ್ ಇಲ್ಲ ಅಂದರೆ ಪರವಾಗಿಲ್ಲ, ಮೈದಾ ಹಿಟ್ಟನ್ನೇ ಸೇರಿಸ್ಕೋಬೋದು. ಮತ್ತು ಇಲ್ಲಿ ನಾನು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಮೊಸರನ್ನ ತೊಗೋತಾ ಇದ್ದೀನಿ, ಗಟ್ಟಿ ಮೊಸರನ್ನ ಹಾಕ್ಕೋತಾ ಇದ್ದೀನಿ. ಹಾಗೆಯೇ ಕಾಲು ಕಪ್ಪಷ್ಟು ಹಾಲು ತೊಗೊಂಡಿದ್ನಲ್ವ, ಅದನ್ನು ಕೂಡ ಸೇರಿಸ್ಕೋತಾ ಇದ್ದೀನಿ. ಹಾಗೆಯೇ ನಿಮಗೆ ಖಾರಕ್ಕೆ ತಕ್ಕಂತೆ ಯಾವ ಯಾವ ಎಷ್ಟು ಖಾರ ಬೇಕೋ ಅಷ್ಟನ್ನ ಹಾಕ್ಕೋಬೋದು. ನಾನಿಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ಹಾಕ್ಕೋತಾ ಇದ್ದೀನಿ, ಆಮೇಲೂ ಕೂಡ ಸೇರಿಸ್ಕೋತೀನಿ. ಹಂಗಾಗಿ ಇಲ್ಲಿ ನಾನು ಎರಡು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ತೊಗೊಂಡಿದ್ದರೆ ಅದನ್ನು ಕೂಡ ಸೇರಿಸ್ಕೋತಾ ಇದ್ದೀನಿ. ಸಿಕ್ಕಾಪಟ್ಟೆ ರುಚಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾವು ಕರೆಕ್ಟ್ ಮೆಥಡಲ್ಲಿ ಹಾಕಿ ಮಾಡಿದ್ದೀವಿ ಅಂದರೆ ಸೇಮ್ ಕೆ ಎಫ್ ಸಿ ಸ್ಟೈಲಲ್ಲೇ ಇರುತ್ತೆ, ತುಂಬ ರುಚಿಯಾಗಿರುತ್ತೆ. ಸೊ ನೀವು ಒಂದು ಸಲ ಟ್ರೈ ಮಾಡಿ. ಇದಕ್ಕೆ ನಾನು ಪೆಪ್ಪರ್ ಪೌಡರ್ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಮತ್ತು ಗರಂ ಮಸಾಲ ಒಂದು ಕಾಲು ಟೇಬಲ್ ಸ್ಪೂನ್ ಆಗೋಷ್ಟು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೀಟಾಗಿ ಹೆಂಗೆ ಮಿಕ್ಸ್ ಮಾಡ್ಕೋತೀವೋ ನೀಟಾಗಿ ಆ ಚಿಕನ್ಗೆಲ್ಲ ಖಾರ ಎಲ್ಲ ಹಿಡಿಬೇಕಲ್ವಾ, ಹಾಗಾಗಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟ್ ಇದಕ್ಕೆ ಉಪ್ಪನ್ನು ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ಹಾಕ್ಕೊಂಡು ಲಾಸ್ಟಲ್ಲಿ ನಿಂಬೆಹಣ್ಣ ಸೇರಿಸ್ಕೊಂಡು, ವೆನೆಗರ್ ಇದ್ದರೆ ವೆನೆಗರ್ ಹಾಕ್ಕೋಬೋದು, ಇಲ್ಲ ಅಂದರೆ ವೆನೆಗರ್ ಆಲ್ಮೋಸ್ಟ್ ಎಲ್ಲರ ಮನೆಗಳಲ್ಲಿ ಯೂಸ್ ಮಾಡಲ್ಲ, ಲೆಮನ್ ಅಂತೂ ಇದ್ದೇ ಇರುತ್ತೆ. ಸೊ ಲೆಮನ್ನ ಸೇರಿಸ್ಕೊಳ್ಳಿ, ಒಂದು ಅರ್ಧ ಇದು ಅರ್ಧ ಹೋಳು ಲೆಮನ್ನ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು, ಹುಳಿ, ಖಾರ ಎಲ್ಲ ನೀಟಾಗಿ ಚಿಕನ್ಗೆ ಹಿಡಿಬೇಕು, ಆವಾಗೇ ತುಂಬ ಟೇಸ್ಟಿಯಾಗಿರುತ್ತೆ.
ಇದು ಬಂದು ಒಂದು ನೈಟ್ ನೆನೆಸಿದ್ರೆ ತುಂಬಾ ಚೆನ್ನಾಗಿರುತ್ತೆ ಬೆಳಗ್ಗೆ ಮಾಡೋಕ್ಕೆ. ಇಲ್ಲ ನಮ್ಗೆ ಅರ್ಜೆಂಟಾಗಿ ಬೇಕು, ಇಲ್ಲ ಯಾರೋ ಗೆಸ್ಟ್ ಬಂದರೂ ಮಾಡಬೇಕಾಗುತ್ತೆ ಅಂತಂದರೆ ಒಂದು ಟೂ ಅವರ್ಸ್ ಆದರೂ ನೆನೆಸ್ಲೇಬೇಕು. ಎಷ್ಟು ನೆನೆಸ್ತೀವೋ ಅಷ್ಟು ರುಚಿಯಾಗಿರುತ್ತೆ. ಸೊ ಇಲ್ಲಿ ನಾನು ಅರ್ಜೆಂಟಾಗಿ ಬೇಕಿತ್ತು ಅಂದ್ಬಿಟ್ಟು ಒಂದು ಎರಡು ಅವರ್ ಬಿಟ್ಟು ನೆನ್ ನೆನೆಸ್ಬಿಟ್ಟು ಆಮೇಲೆ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ಅದು ನೆನೆಯೋ ಅಷ್ಟರಲ್ಲಿ ನಾನಿಲ್ಲಿ ಒಂದು ಎರಡು ಕಪ್ ಆಗೋಷ್ಟು ಮೈದಾ ಹಿಟ್ಟನ್ನ ತೊಗೊಂಡಿದ್ನಲ್ವ ಅದು, ಮತ್ತು ಕಾರ್ನ್ಫ್ಲೆಕ್ಸ್ ನೋಡಿ ಈ ಥರ ಇರುತ್ತೆ, ಮಿಕ್ಸ್ಚರಲ್ಲೆಲ್ಲ ಇರುತ್ತೆ, ಆಲ್ಮೋಸ್ಟ್ ಗೊತ್ತಿರುತ್ತೆ. ಇಲ್ಲ ಅಂದರೆ ಕಾರ್ನ್ಫ್ಲೆಕ್ಸ್ ಪ್ಲೈನು ಬರುತ್ತೆ, ಅದನ್ನು ಸೇರಿಸ್ಕೋಬೋದು. ಇದು ಖಾರ ಮಿಕ್ಸ್ಚರಲ್ಲೇ ಇರೋದನ್ನು, ಸೊ ಮನೇಲಿ ಏನೇನಿರುತ್ತೆ ಅದರಲ್ಲೇ ನಾನು ತೋರಿಸ್ತಾ ಇರೋದಲ್ವ, ಸೊ ಹಂಗಾಗಿ ಈ ಥರ ಮಾಡ್ಕೋತಾ ಇದ್ದೀನಿ. ಅದನ್ನು ನೀಟಾಗಿ ಪುಡಿ ಮಾಡಿಕೊಂಡು ಇಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ರೌಂಡ್ ತಿರ್ಸ್ಕೊಂಡ್ರೂ ಆಗುತ್ತೆ, ಇಲ್ಲ ಕೈಯಲ್ಲೇ ಇದು ಮಾಡಿಕೊಂಡ್ರೂ ಸರಿ ಹೋಗುತ್ತೆ. ಅದನ್ನು ಸೇರಿಸ್ಕೊಂಡು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಸೇಮ್ ಖಾರದ ಪುಡಿ, ಮತ್ತು ಒಂದು ಕಾಲು ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಒಂದು ಕಾಲು ಟೇಬಲ್ ಸ್ಪೂನ್ ಆಗೋಷ್ಟು ಪೆಪ್ಪರ್ ಪೌಡರ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಇದನ್ನು. ಸೊ ಇದನ್ನು ಲಾಸ್ಟಲ್ಲಿ ಬೈಂಡಿಂಗ್ ಮಾಡ್ಕೊಳ್ಳೋಕ್ಕೆ ಸೊ ಇದನ್ನು ರೆಡಿ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಸೊ ಇಲ್ಲಿ ನಾನು ಎರಡು ಅವರ್ ಆಗಿದೆ, ಎರಡು ಅವರ್ ನೆನೆಸಾಗಿದೆ. ಸೊ ಇಲ್ಲಿ ನಾನೊಂದು ಪ್ಯಾನ್ ಇಟ್ಕೋತಾ ಇದ್ದೀನಿ ಫ್ರೈ ಮಾಡ್ಕೊಳ್ಳೋಕ್ಕೆ. ಇದಕ್ಕೆ ನಾನು ಆಯಿಲ್ನ ಸೇರಿಸ್ಕೋತಾ ಇದ್ದೀನಿ. ಸ್ವಲ್ಪ ಆಯಿಲು ಹಪ್ಪಳ ಮಾಡಿದ್ದಿತ್ತು, ಸೊ ಆಯಿಲ್ನ ಹಾಕ್ಕೊಂಡು ಹಾಗೆ ಎಕ್ಸ್ಟ್ರಾ ಆಯಿಲ್ನ ಸೇರಿಸ್ಕೋತಾ ಇದ್ದೀನಿ. ಇದು ನೀಟ್ ಚೆನ್ನಾಗಿ ಬಿಸಿ ಆಗಿರಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಬಿಸಿ ಮಾಡ್ಕೊಂಡಿರಬೇಕು. ನೋಡಿ ಇಲ್ಲಿ ಚಿಕನ್ನು ಎಷ್ಟು ಚೆನ್ನಾಗಿ ನೆಂದಿದೆ, ಕಲ್ಲರೇ ಚೇಂಜ್ ಆಗಿಬಿಟ್ಟಿದೆ. ವೈಟಾಗಿತ್ತು, ಇವಾಗ ಮಸಾಲೆ ಎಲ್ಲ ನೀಟಾಗಿ ಅದು ಸ್ಪ್ರೆಡ್ ಆಗಿರೋದಕ್ಕೆ ಚೆನ್ನಾಗಿ ಕಲರ್ ಕೂಡ ಚೇಂಜ್ ಆಗಿದೆ. ಇದು ಕರೆಕ್ಟಾಗಿ ಆಗಿದೆ ಅಂತ ಅರ್ಥ. ಸೊ ಇದನ್ನು ನಾನು ನೀಟಾಗಿ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಾನು ಮಿಕ್ಸ್ ಮಾಡ್ಕೊಂಡಿದ್ನಲ್ವ ಮೈದಾ ಹಿಟ್ಟಿಗೆಲ್ಲ ಮಸಾಲೆ ಎಲ್ಲ ಸೇರಿಸ್ಕೊಂಡು ಕಾರ್ನ್ಫ್ಲೇಕ್ಸ್ ಎಲ್ಲ ಹಾಕ್ಕೊಂಡಿದ್ನಲ್ವ, ಅದ್ರ ಜೊತೆ ಅದರಲ್ಲಿ ಆ ಮಸಾಲೆನ ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡು ಆ ಹಿಟ್ಟಲ್ಲಿ ಲೆಗ್ ಪೀಸ್ನ ಹಾಕ್ಕೋಬೇಕಾಗತ್ತೆ. ಲೆಗ್ ಪೀಸ್ನ ಹಾಕ್ಕೊಂಡು ಆ ಪೌಡ್ರನ್ನೆಲ್ಲ ನೀಟಾಗಿ ಕೈಯಲ್ಲಿ ಪ್ರೆಸ್ ಮಾಡಿ ಸ್ಪ್ರೆಡ್ ಮಾಡಬೇಕಾಗತ್ತೆ. ನಾವೆಷ್ಟು ಹಿಟ್ಟನ್ನು ಸ್ಪ್ರೆಡ್ ಮಾಡಿ ಒಳಗಡೆ ಎಲ್ಲ ಹಿಡಿಯೋ ಥರ ನಾವು ಮಾಡ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಈ ಥರ ಕರೆಕ್ಟಾಗಿ ಈ ಥರ ಎಲ್ಲ ಲೆಗ್ ಪೀಸ್ಗಳನ್ನು ಎತ್ತಿ ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡು ಇಕ್ಕೋತಾ ಇದ್ದೀನಿ. ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಒಳಗಡೆ ಒಂಥರ ಸಾಫ್ಟ್ ಸಾಫ್ಟಾಗಿರುತ್ತೆ, ಔಟ್ಸೈಡು ತುಂಬ ಕ್ರಿಸ್ಪಿನೆಸ್ ಆಗಿರುತ್ತೆ. ಇದನ್ನು ನೋಡಿ ಒಂದು ಸಲ ಆದಮೇಲೆ ಅದು ಎಣ್ಣೆ ಕಾಯಬೇಕು, ಇನ್ನೇನು ಹಾಕಬೇಕು ಫ್ರೈ ಮಾಡೋಕ್ಕೆ ಅಂತ ಅನ್ನೋ ಟೈಮಲ್ಲಿ ಇನ್ನೊಂದು ಸಲ ನಾವು ಮಸಾಲೆ ಮಿಕ್ಕಿರುತ್ತಲ್ವ, ಸೇಮ್ ಅದೇ ಮಸಾಲೆಯಲ್ಲೇ ಡಿಪ್ ಮಾಡಿಬಿಟ್ಟು ನೆಕ್ಸ್ಟು ಅದೇ ಪೌಡರ್ನ ಇನ್ನೊಂದು ಲೇಯರ್ನ ಇನ್ನೊಂದು ಲೇಯರ್ನ ಹಾಕೋಬೇಕಾಗತ್ತೆ. ಕೆ ಎಫ್ ಸಿಲೆಲ್ಲ ಇದೇ ಥರನೇ ಮಾಡೋದು, ಟೂ ತ್ರೀ ಲೇಯರ್ಸ್ನ ಅವ್ರು ಹಾಕ್ತಾರೆ, ಅದಕ್ಕೆ ಅಷ್ಟು ಟೇಸ್ಟಿಯಾಗಿರುತ್ತೆ. ಸೊ ಕೆಲವೊಬ್ಬರು ತುಂಬ ಲೇಯರ್ಸ್ನ ಇಷ್ಟಪಡೋದಿಲ್ಲ, ಸೊ ಆ ಥರ ಇರೋರಿಗೆ ಒಂದು ಲೇಯರ್ನೇ ಇದು ಮಾಡಿಕೊಂಡು ಮಾಡ್ಕೊಳ್ಳಿ.
ಸೊ ಪರ್ಫೆಕ್ಟ್ ಬರೋದಿಲ್ಲ. ಸೊ ನೀವು ಒಂದೇ ಲೇಯರ್ ಮಾಡಿಕೊಂಡು ಪರ್ಫೆಕ್ಟಾಗಿ ಬರೋದಿಲ್ಲ. ನೋಡಿ, ಎಣ್ಣೆ ಚೆನ್ನಾಗಿ ಕಾದಿದೆ ಅನ್ನೋ ಟೈಮ್ಗೆ ಈ ಥರ ಇಟ್ಕೊಂಡು ಫ್ಲೇಮ್ನ ಸಣ್ಣ ಮಾಡಿಬಿಡ್ಬೇಕು. ಫ್ಲೇಮ್ ಸಣ್ಣ ಇಟ್ಕೊಂಡು ಮಾಡಬೇಕಾಗುತ್ತೆ. ಯಾಕೆ ಅಂದರೆ ಒಳಗಡೆ ಚಿಕನ್ ಬೇಯೋದಿಲ್ಲ, ಔಟ್ಸೈಡ್ ಮಾತ್ರ ಬೇಯುತ್ತೆ, ಒಳಗಡೆ ಚಿಕನ್ ಬೆಂದಿಲ್ಲ ಅಂದರೆ ಚೆನ್ನಾಗಿರೋದಿಲ್ಲ. ಹಂಗಾಗಿ ಫ್ಲೇಮ್ನ ಸಣ್ಣ ಇಟ್ಕೊಂಡು ಚೆನ್ನಾಗಿ ಇದು ಮಾಡ್ಕೊಬೇಕು. ಸ್ಟಾರ್ಟಿಂಗ್ ಮಾತ್ರ ಹೈ ಫ್ಲೇಮ್ ಇಟ್ಕೊಂಡಿರಬೇಕು, ಆವಾಗ ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ, ಈ ಥರ ಎಣ್ಣೆ ಎಲ್ಲ ಅದ್ರ ಮೇಲೆ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಬೇಯಿಸೋಕೆ ಲೇಟ್ ಆದ್ರೂ ಕೂಡ ತುಂಬ ರುಚಿಯಾಗಿರುತ್ತೆ. ನಾವೆಷ್ಟು ತಾಳ್ಮೆಯಿಂದ ಎಷ್ಟು ಇಂಟ್ರೆಸ್ಟಿಂದ ನಾವು ಅಡುಗೆ ಮಾಡ್ತೀವೋ ಅಷ್ಟು ಟೇಸ್ಟಿಯಾಗಿರುತ್ತೆ ಅಲ್ವಾ. ಸೊ ಹಂಗೇನೆ ಎಲ್ಲನೂ ನೋಡಿ ಎಷ್ಟು ಚೆನ್ನಾಗಿ ಆಗ್ತಿದೆ ಅಂತ. ಕಲರು ಕೂಡ ಚೇಂಜ್ ಆಗುತ್ತೆ. ಸೊ ನಮ್ಮನೇಲೆಲ್ಲ ಏನಾದರೂ ಒಂಥರ ಈ ಥರ ಡಿಫ್ರೆಂಟಾಗಿ ಮಾಡ್ತಾರೆ, ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಅದಕ್ಕೆ ಏನಾದರೂ ಒಂದು ಟ್ರೈ ಮಾಡ್ತಾ ಇರ್ತೀನಿ ಮಾಡ್ತಾ ಇರ್ತೀನಿ. ಒಂದು ಟೂ ಟೈಮ್ಸ್ ಏನೋ ಮಾಡಿದ್ದೆ, ನನಗೆ ಏನೋ ಯೂಟ್ಯೂಬ್ ನೋಡಿನೇ ಮಾಡಿದ್ದು, ಬಟ್ ತುಂಬ ಚೆನ್ನಾಗಿ ಬಂದಿತ್ತು ಕೆ ಎಫ್ ಸಿ. ಇದು ತ್ರೀ ಟೈಮು ಫೋರ್ ಟೈಮು ಮಾಡ್ತಾ ಇರೋದು ನಾನು. ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ನಾನು ಪ್ರೆಸ್ ಮಾಡ್ತಾಯಿದ್ದೀನಿ ನೋಡಿ, ಆ ಥರ ನೀಟಾಗಿ ಪ್ರೆಸ್ ಮಾಡ್ಕೋಬೇಕು. ನೀಟಾಗಿ ನಾವು ಎಷ್ಟು ಸ್ಪ್ರೆಡ್ ಮಾಡಿ ಫ ಪ್ರೆಸ್ ಮಾಡಿ ಹಿಟ್ಟನ್ನು ಇದು ಮಾಡ್ತೀವೋ ಅಷ್ಟು ಚೆನ್ನಾಗಿ ಬೈಂಡಿಂಗ್ ಆಗುತ್ತೆ ಅದು. ಸೊ ಇದು ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ತೆಗೆದು ನಾನು ನೀಟಾಗಿ ಒಂದು ಪ್ಲೇಟಲ್ಲಿ ಸರ್ವ್ ಮಾಡಿಕೊಂಡು ನೆಕ್ಸ್ಟನ್ನು ಹಾಕ್ಕೋತೀನಿ. ಅದನ್ನು ನಾವು ಹಾಕಿದ ತಕ್ಷಣವೇ ಅದನ್ನ ಕದಲ್ಸೋಕೆ ಹೋಗಬಾರ್ದು, ಸ್ವಲ್ಪ ಹೊತ್ತು ಬಿಟ್ಬಿಡಬೇಕು. ನೀಟಾಗಿ ಅದು ಫ್ರೈ ಆಗಬೇಕು ಬ್ಯಾಕ್ ಸೈಡು. ಅದು ಫ್ರೈ ಆದಮೇಲೆ ನಾವು ಅದನ್ನ ಟಚ್ ಮಾಡಬೇಕು, ಇಲ್ಲಾಂದರೆ ಅದು ಲೇಯರೆಲ್ಲ ಬಿಟ್ಕೊಂಡ್ಬಿಡತ್ತೆ ಆ ಎಣ್ಣೆಯಲ್ಲಿ. ಆವಾಗ ಸ್ಪ್ರೆಡ್ ಆದಾಗ ಚೆನ್ನಾಗಿರೋದಿಲ್ಲ, ಆ ಲೇಯರ್ ಹೋಗ್ಬಿಟ್ರೆ ಏನು ಚೆನ್ನಾಗಿರುತ್ತೆ ಅಲ್ವಾ. ಸೊ ಹಂಗಾಗಿ ನೋಡಿ ಈ ಥರ ಫ್ರೈ ಆಗಬೇಕು. ಇದು ಫಸ್ಟ್ ಒನ್ನು ಚೆನ್ನಾಗಿ ಫ್ರೈ ಆಗಿತ್ತು. ಸೊ ಅದನ್ನು ಎತ್ತಿಟ್ಕೋತಾ ಇದ್ದೀನಿ. ಹಾಗೆಯೇ ಎಲ್ಲನೂ ಪೀಸ್ಗಳನ್ನೆಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ನೀವು ಒಂದು ಸಲ ಟ್ರೈ ಮಾಡಿ, ತುಂಬಾ ರುಚಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ನಮ್ಮನೇಲಂತೂ ಸಖತ್ ಇಷ್ಟಪಟ್ಟರು, ತುಂಬಾ ರುಚಿಯಾಗಿತ್ತು. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ವಾಚ್ ಮಾಡಿ. ಪ್ಲೀಸ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.